ಆತ್ಮೀಯ ವಿದ್ಯಾರ್ಥಿಗಳೇ, ಮರು ಸಿಂಚನ ತರಗತಿಗೆ ಸ್ವಾಗತ. ತರಗತಿ 8 kannada ವಿಷಯ, ಆರನೆಯ ಪಾಠ. ಕೊಟ್ಟಿರುವ ಖಾಲಿ ಜಾಗದಲ್ಲಿ ಶಿಕ್ಷಕರು ಹೇಳುವ ಪದಗಳನ್ನು ಬರೆಯಿರಿ ಎಂದು ಹೇಳಿದ್ದಾರೆ. ಇಲ್ಲಿ ನಾನು ಒಂದು 10 ಪದಗಳನ್ನು ಬರೆಯುತ್ತೇನೆ, ಅವುಗಳ ಅರ್ಥವನ್ನು ಬರೆಯಬೇಕು ಎಂದು ಹೇಳಿದ್ದಾರೆ. ಮೊದಲನೆಯ ಪದ ಅಂಕಿತ, ಎರಡನೆಯ ಪದ ಅಂಕುರ, ಅಂಕಿತ ಮತ್ತು ಅಂಕುರ. ಮೂರನೆಯ ಪದ ಆಶ್ರಯ, ನಾಲ್ಕನೆಯ ಪದ. ಇವುಗಳ ಅರ್ಥವನ್ನು ನೀವು ಬರೆಯಬೇಕು, ಓದಿ ಬರೆಯಬೇಕು. ಅವುಗಳ ಅರ್ಥವನ್ನು ನೀವು ಬರೆಯಿರಿ ಎಂದು ಹೇಳಿದ್ದಾರೆ. ಅಂಕಿತ, ಅಂಕುರ, ಆಶ್ರಯ, ಕನಸು, ಕನಕ, kannada, ಖಜಾನೆ, ಖರ್ಚು, ಗುರುಕುಲ, ಜೋಕಾಲಿ. ಇವುಗಳ ಅರ್ಥವನ್ನು ನೀವು ಬರೆಯಬೇಕು. ಇದು ಒಂದು ಅಭ್ಯಾಸ ಕಲಿಕೆ ಹಾಳೆ ಆಗಿರುತ್ತದೆ. ಅಂಕಿತ ಎಂದರೆ ಗುರುತು ಅಥವಾ ರುಜು. ಅಂಕುರ ಎಂದರೆ ಮೊಳಕೆ ಆಗಿರುತ್ತದೆ. ಅಂಕುರ ಪದದ ಅಳತೆ ಮೊಳಕೆ ಆಗಿರುತ್ತದೆ. ಕನಸು ಪದದ ಅರ್ಥ ಸ್ವಪ್ನ. ಕನಕ ಪದದ ಅರ್ಥ ಚಿನ್ನ, ಬಂಗಾರ. ಕನ್ನಡದ ಪದ ಇದರ ಅರ್ಥ kannada. ಕರ್ನಾಟಕದ ಭಾಷೆ, ಕರ್ನಾಟಕ ನಾಡಿನ ಭಾಷೆ kannada. ಕರ್ನಾಟಕ ನಾಡಿನಲ್ಲಿ ಜನರು ಮಾತನಾಡುವ ಭಾಷೆ kannada. ಖಜಾನೆ, ಖಜಾನೆ ಎಂದರೆ ಬೊಕ್ಕಸ. ಖರ್ಚು ಅಂದರೆ ವೆಚ್ಚ. ಗುರುಕುಲ, ಗುರುಕುಲ ಎಂದರೆ ಶಿಕ್ಷಣ ಕೇಂದ್ರ. ಜೋಕಾಲಿ ಎಂದರೆ ಉಯ್ಯಾಲೆ, ಜೋಕಾಲಿ ಎಂದರೆ ಉಯ್ಯಾಲೆ. ಹೀಗೆ ನಾವು ಕಲಿತೆವು. ಮುಂದಿನ ಅಧ್ಯಾಯ ಓದೋಣ ಬರೆಯೋಣ. ಇಲ್ಲಿ ಕೊಟ್ಟಿರುವ ಪದಗಳನ್ನು ಓದಿ ಬರೆಯಿರಿ ಎಂದು ಹೇಳಿದ್ದಾರೆ. ಮೊದಲನೆಯ ಪದ ಬಳಪ, ಎರಡನೆಯ ಪದ ಔತಣ, ಮೂರನೆಯ ಪದ ಪಾದ, ನಾಲ್ಕನೆಯ ಪದ ದಾರ, ಐದನೆಯ ಪದ ಮೃಗ, ಆರನೆಯ ಪದ ಕೃಷಿ, ಏಳನೆಯ ಪದ ನೀತಿ, ಜೀವನ, ಗುರು, ನಾಡು, ಗೂಳಿ, ಭೂಮಿ, ಕಿವಿ, ಗಿರಿ, ಕೆನೆ, ಬೆಳೆ, ದೇಹ, ಕೇಳು, ಜೊತೆ, ಹೊಳೆ, ಮೆದುಳು, ವೈಶಾಖ, ವೈಶಾಖ, ಮೌನ, ಸೌದೆ, ದೈವ, ಪೈರು, ಇಂಗಾಲ, ಅಂಟು, ರೋಗ, ಲೋಟ, ಆಕೃತಿ, ಮೃದಂಗ. ಹೀಗೆ ನಾವು ಕೊಟ್ಟಿರುವ ಪದಗಳನ್ನು ಪುನಃ ಓದಿ ಬರೆದೆವು. ಮುಂದಿನದ್ದು ಕೊಟ್ಟಿರುವ ಗುಣಿತಾಕ್ಷರಗಳ ಮಾದರಿಯಂತೆ ಬಿಡಿಸಿ ಬರೆಯಿರಿ. ಮ ಪ್ಲಸ್ ಆ ಮಾ ಆಗುತ್ತದೆ. ಭ ಪ್ಲಸ್ ಇ, ಭ ಪ್ಲಸ್ ಚಿಕ್ಕ ಇ ಇಲಿ. ಡ ಪ್ಲಸ್ ಔ ಡೌ ಆಗುತ್ತದೆ. ಗ ಪ್ಲಸ್ ಎ, ಗ ಪ್ಲಸ್ ಎ ಏಣಿ, ಎ ಏಣಿ. ಜ ಪ್ಲಸ್ ಉ ಜು. ವ ಪ್ಲಸ್ ಎ, ವ ಪ್ಲಸ್ ಎ ಎಲೆ. ನ ಪ್ಲಸ್ ನ ವ್ಯಂಜನ ನ ಪ್ಲಸ್ ನ ಪ್ಲಸ್ ಅ. ಯ ಪ್ಲಸ್ ಇ, ಯ ಪ್ಲಸ್ ಇ ಇಲಿ. ಸ ಪ್ಲಸ್ ರು, ಸ ಪ್ಲಸ್ ರು, ಸ ಪ್ಲಸ್ ರು ಸ್ರು. ಪ ಪ್ಲಸ್ ಓ, ಪ ಪ್ಲಸ್ ಓ, ಪ್ಲ ಪ್ಲಸ್ ಉ ಪು. ಣ ಪ್ಲಸ್ ಇ ದೊಡ್ಡ ಇ, ಇ ಈಳಿಗೆ. ರ ಪ್ಲಸ್ I, ರ ಪ್ಲಸ್ I, ರ ಪ್ಲಸ್ I, Vyanjan ರ ಪ್ಲಸ್ I, ರ ಪ್ಲಸ್ I Rai. ಅದೇ ಥರನಾಗಿ ಚ ಜ ಪ್ಲಸ್ ಇ ಜಿ, ಮ ಪ್ಲಸ್ ಎ ಮೆ, ಗ ಪ್ಲಸ್ ಎ ಗೆ, ಹ ಪ್ಲಸ್ ಓ ಹೋ, ಹ ಪ್ಲಸ್ ಓ ಹೋ. ತ ಪ್ಲಸ್ ರು ತೃ, ಟ ಪ್ಲಸ್ ಅ ಟ, ಯ ಪ್ಲಸ್ ಉ ಯು, ಕ ಪ್ಲಸ್ ಔ ಕೌ, ಯ ಪ್ಲಸ್ ವ ಯೋ, ವ ಪ್ಲಸ್ ಇ ವಿ, ಯ ಪ್ಲಸ್ ವ ಯೆ, ಯೋ ಯೋ ಆಗುತ್ತದೆ. ವ ಪ್ಲಸ್ ಇ ವಿ, ಶ ಪ್ಲಸ್ ಇ she, ಗ ಪ್ಲಸ್ ಉ ಗು, ಗ ಪ್ಲಸ್ ಉ ಗು ಗೂಳಿ. ಅದೇ ಥರನಾಗಿ ಕೊಟ್ಟಿರುವ ಪದಗಳಲ್ಲಿ ಮಹಾಪ್ರಾಣಗಳನ್ನು ಗುರುತಿಸಿ ಬರೆಯಿರಿ. ನಮಗೆ ಅಲ್ಪಪ್ರಾಣ ಮಹಾಪ್ರಾಣ ಗೊತ್ತಿದೆ. ಅದರಲ್ಲಿ ಖ, ಇದರಲ್ಲಿ ಭ, ಘೀ, ಘೀಯು ಮಹಾಪ್ರಾಣವಾಗಿದೆ. ಇಲ್ಲಿ ಥ ಮಹಾಪ್ರಾಣವಾಗಿದೆ, ಭಿ ಮಹಾಪ್ರಾಣವಾಗಿದೆ, ಥಿ ಮಹಾಪ್ರಾಣವಾಗಿದೆ, ಠ ಮಹಾಪ್ರಾಣವಾಗಿದೆ, ಧ ಮಹಾಪ್ರಾಣವಾಗಿದೆ, ಧ ಮಹಾಪ್ರಾಣವಾಗಿದೆ, ಫ ಮಹಾಪ್ರಾಣವಾಗಿದೆ, ಛ ಮಹಾಪ್ರಾಣವಾಗಿದೆ, ಭ ಮಹಾಪ್ರಾಣವಾಗಿದೆ.
ಹೀಗೆ ನಾವು ಕೊಟ್ಟಿರುವ ಪದಗಳಲ್ಲಿ ಮಹಾಪ್ರಾಣಗಳನ್ನು ಗುರುತಿಸಿ ಬರೆದೆವು. ಧನ್ಯವಾದಗಳು.